ಸಿಂಪಲಾಗಿ ನಿಮ್ಮ ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ನಂತರ ಅಲ್ಲಿ SRS Mantralaya rooms ಅಂತ ಕ್ಲಿಕ್ ಮಾಡಿ. ನಂತರ ಫಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ಅಲ್ಲಿ ಈ ಥರ ಪೇಜ್ ಓಪನ್ ಆಗುತ್ತೆ. ನಿಮಗೆ ಇಲ್ಲಿ ಎಲ್ಲ ಥರದ ಸರ್ವಿಸ್, ಆನ್ಲೈನ್ ಸರ್ವೀಸಸ್ಸು ಸಿಗುತ್ತೆ. ಇಲ್ಲಿ ರೂಮ್ ಬುಕ್ಕಿಂಗ್ ಆಗಿರ್ಬೋದು, ಸೇವಾ ಬುಕ್ಕಿಂಗ್ ಆಗಿರ್ಬೋದು, ಮತ್ತು ರೂಮ್ಸ್ ಆಗಿರಬಹುದು, ಎಲ್ಲ ಎಲ್ಲ ತರಹದ ಆನ್ಲೈನ್ ಬುಕ್ಕಿಂಗ್ ಮಾಡಬಹುದು. ನನಗೆ ರೂಮ್ ಬೇಕಾಗಿರೋದ್ರಿಂದ ರೂಮ್ ಬುಕ್ಕಿಂಗ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ನಂತರ ಅಲ್ಲಿ ಪ್ರೊಸೆಸ್ಡ್ ಕೊಡಿ. ನಂತರ ನಿಮಗೆ ಯಾವ ಡೇಟಿಗೆ ಬೇಕು ಆ ಡೇಟ್ ಮೇಲೆ ಕ್ಲಿಕ್ ಮಾಡಿ. ನಾನು ನೆಕ್ಸ್ಟ್ ಮಂತ್ 21ಕ್ಕೆ ಕ್ಲಿಕ್ ಮಾಡ್ತಾಯಿದ್ದೀನಿ. ನಿಮಗೆ ಯಾವ ಟೈಮ್ಗೆ ಚೆಕ್ ಇನ್ ಆಗಬೇಕು ಅಂತ ಕೇಳುತ್ತೆ, AM PM ಅಂತ. ನಾನು AM 12 ಗಂಟೆ ಕೊಡ್ತಾಯಿದ್ದೀನಿ. ನಂತರ ನಿಮಗೆ ಚೆಕ್ಔಟ್ ಯಾವಾಗ ಆಗ್ತೀರಾ ಅಂತ ಕೇಳ್ತಾ ಇದೆ. 21ರಿಂದ 22 ಒಂದಿನದ ಮಾತ್ರ ರೂಮ್ ಬುಕ್ಕಿಂಗ್ನ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ 22ಕ್ಕೆ ಚೆಕ್ಔಟ್ ಆಗ್ತೀನಿ ಅಂದ್ಬಿಟ್ಟು ಕೊಡ್ತಾಯಿದ್ದೀನಿ, ಕ್ಲಿಕ್ ಮಾಡ್ತಾಯಿದ್ದೀನಿ. ನಂತರ ನಿಮಗೆ ರೂಮ್ ಡೀಟೇಲ್ಸ್ ಬರುತ್ತೆ. ಸ್ಕ್ರೋಲ್ ಮಾಡ್ತಾ ಹೋಗಿದ್ರೆ ಇಲ್ಲಿ 300 ರೂಪಾಯಿ ರೂಮ್ಸು ಫುಲ್ ಆಗಿದೆ ಅದು, ಇದು ಅಷ್ಟೇ. ನಂತರ ನಿಮಗೆ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಹೋದರೆ ಇಲ್ಲಿದೆ ನೋಡಿ, Non AC room available ಇದೆ ಇಲ್ಲಿ. ಹೀಗೆ ಗ್ರೀನ್ ಬರುತ್ತೆ. ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ರೂಮ್ ಬುಕ್ಕಿಂಗ್ ಆಗುತ್ತೆ. ಟೋಟಲ್ ಪ್ರೈಸ್ ಬಂದು ನಿಮಗೆ 250 ರೂಪಾಯಿ, 250 ರೂಪಾಯಿ ಪರ್ ಡೇ. ಅದು ಬಿಟ್ಟರೆ ಫೀಸ್ ಅಂತ ನಿಮಗೆ 12 ರೂಪಾಯಿ ಫೀಸ್ ಮಾಡ್ತಾರೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಟೋಟಲ್ ಅಮೌಂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ಮಂತ್ರಾಲಯ ರೂಮ್ ಬುಕ್ ಆಗುತ್ತೆ. Thank you friends.